ನೀನು ಇಟ್ಟು ಒದರಿ ಹೋಗೋ ಕಡೆ ನಾವು. ಹಂಗಾಗಿ ಈಗ ಎಲ್ಲರೂ ನಗ್ಗಿರಿ, ನಮ್ಮ ಹುಡುಗರಿಗೆ ನಗಿಸ್ಬೇಕಾಗ್ಯದ. ಕೆಲವೊಂದು ಮಿಮಿಕ್ರಿಗಳು ಮಾಡಿ ತೋರಿಸ್ತೀನಿ ಈಗ. ಒಮ್ಮೆ ಮೊದಲೇ ಚಪ್ಪಾಳೆ ಹೊಡಿಬೇಡ್ರಿ, ಕೇಳೋದು ಆದ್ಮೇಲೆ ಹೊಡಿ. ಒಂದು 4-5 ತಿಂಗಳ ಮಗು ಇರ್ತದ್ರಿ ಅವ್ವ, ಆ ಕೂಸ ತಾಯಿಗೆ ಕರೀಲಿಕ್ಕೆ ಹ್ಯಾಂಗ ಅಳತದ ಅಂತ ಹೇಳಿ ತೋರಿಸ್ತೀನಿ. ಸರಿ ಇದ್ರೆ ಆಮೇಲೆ ಹೊಡ್ರಿ, ಹಾಗೆ ಹೊಡಿಬೇಡ್ರಿ ಚಪ್ಪಾಳೆ. ಈಗ ಎರಡನೇದಾಗಿ ಎರಡು ಬೆಕ್ಕಿದ್ದು ರೀ. ಹಾಲಿರೋದು ಸ್ವಲ್ಪ, ಬೆಕ್ಕಿರೋದು ಎರಡವ. ಅವು ಬೆಕ್ಕು, ಒಂದು ಬೆಕ್ಕು ಏನ್ ಮಾಡ್ತು, ಏ ನಾ ಕುಡ್ತೀನಿ ಬಿಡು ಮಾರಾಯ ಅಂತ ಅದು ಅಂತು. ಅದಕ್ಕೆ ನಾವು ಏನೋ ದೊಡ್ಡ ಬೆಕ್ಕಿತ್ತು, ಏ ನೀ ಕುಡಿಬೇಡ ಅಂತ. ಅವು ಎರಡು ಹೆಂಗ್ ಜಗಳ ಆಡ್ತಾವ. ಈಗ ಕಟ್ಟಿ ಮೇಲೆ ಒಂದು ನಾಯಿ ಕೂತಿರ್ತದೆ ರೀ. ಆ ನಾಯಿಗೆ ಯಾರು, ನಮ್ಮ ಹುಡುಗರಂತೂ ಸುಮ್ಮಿರಲ್ಲ. ಏನಾರೇ ಒಂದು ಮಾಡಿ ಅದಕ್ಕೆ ಬೊಗಳಿಸ್ತಾರ, ಕಲ್ಲರೆ ಹೊಡಿತಾರ, ಇಲ್ಲ ಅದಕ್ಕೆ ಏನಾರೇ ಮಾಡ್ತಾರ. ನಾಯಿ ಹೆಂಗೆ ಬೊಗಳ್ತದ ಅಂತ ತೋರಿಸ್ತೀನಿ. ಇನ್ನ ಈ ಕಾರ್ಯಕ್ರಮದೊಳಗ ಈಗ ಸ್ವಾಮಿಗಳು ಬಂದೋದ್ರು, ಪುರಾಣಿಕರು ಪುರಾಣ ಹೇಳಿದ್ರು, ಗವಾಯಿಗಳು ಹಾಡಾಡಿದ್ರು, ತಬಲಾಜಿ ನಾ ಅಂತೂ ಬಡೇ ಬರ್ದಿನ ತಬಲಾ ಕೈ ಬ್ಯಾನ್ ಆಗ್ಲಕತ್ತಾವ. ಸಾಕಾಗ ನನಗ ಬಡ್ದು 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 ಮನ್ಯಾಗ ಬೈಲಿಕತ್ತಾರ, ಬಾ ಜಲ್ದಿ ಅಂತ ಹೇಳಿ. ಅದಕ್ಕ ಇನ್ನೇನದಪ್ಪ ಅಂತಂದ್ರೆ, ಈ ಕಾರ್ಯಕ್ರಮಕ್ಕೆ ರಾಜಕೀಯ ಮಂದಿ ಬಂದಿದ್ರೆ ಹೆಂಗ ಮಾತಾಡ್ತಿದ್ರು? ಮೊದಲ ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಅವರು ಬಂದಿದ್ರೆ ಹೆಂಗ್ ಮಾತಾಡ್ತೀರ ಅಂತ ತೋರಿಸ್ತೀನಿ ಮಗ.
ನೋಡಿ ಸ್ವಾಮಿ, ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಬರ್ತಾ ಇದೆ. ತಾಳೂರಿನ ಗ್ರಾಮಸ್ಥರೆಲ್ಲರೂ ತುಂಬಾ ಚೆನ್ನಾಗಿ ಸೇರಿದ್ದಾರೆ. ಇನ್ನು 9 ದಿನ ಬಂದಿದ್ದಿಲ್ಲ, ಇವತ್ತೇ ಬಂದಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ಈ ಮಾತನ್ನು ಮುಗಿಸ್ತೇನೆ ಸ್ವಾಮಿ.
ಹೌದು, ಇದು ಯಡಿಯೂರಪ್ಪ ಹೇಳಿದ್ದು ಕರೆ ಅದರಪ್ಪ. 9 ದಿನ ಯಾರು ಸುಳುವು ಇಲ್ಲಿ ಕಡೆ. ಎಲ್ಲಿ ಹೋಗಿರೋಯಪ್ಪ, ಬರ್ರೋಯಪ್ಪ ಅಂತ ಚೀರ್ಯಾಡಿದ್ರು, ಒಬ್ರು ಬಂದಿಲ್ಲ.
ಅವರೇ ಗೌರಣ್ಣವರು, ಮಾಲಿಂಗಪ್ಪ ಅವರು, ಇವರು ನಮ್ಮ ಡಿಸ್ ಮಲ್ಲಿಕಾರ್ಜುನ, ಶಾಂಬಾಣ, ಒಟ್ಟ ನಮಗ್ ಗೊತ್ತಿದ್ದವ್ರು ಇಷ್ಟು ಹೇಳಿ ಉಳ್ಕಿದ್ರು. ಇನ್ನೂ ಒಂದು 10-20 ಮಂದಿ ಇದ್ರು ಅಷ್ಟೇ. ಒಂದ್ 20 ಮಂದಿ ಬಾಳ್ರೆ 30 ಮಂದಿ ಬಾಕಳಾಯ್ತು ಅಷ್ಟೇ ಮಂದಿ. ಇವತ್ತು ನೋಡ್ಬೇಕು ಫುಲ್ ತುಂಬ ತಾಯಂದ್ರೆ. ಅದಕ್ಕೆ ನಾವು ಟೈಮ್ ಇದ್ದಾಗ ಹಾಸ್ಯ ಕಾರ್ಯಕ್ರಮ ನನಗೆ ನಿನ್ನೆ ನಿನ್ನೆ ಹಾಸ್ಯ ಮಾಡಿದ್ರು, ನಿನ್ನೆ ಹಾಸ್ಯ ಮಾಡಿದ್ರೆ ಯಾರು ಅಂತಾರ್ರಿ? ಇವ್ರೇನಾಗ್ಬೇಕಲ್ಲ ಬಲ್ಯಕ್ಕಿದ್ದವ್ರೆ. ಒಂದ್ ಹೆಚ್ಚಿನ ಜನ ಕೊಡಿದ್ರೆ ನಮ್ಮ ಕಲಾವಿದ್ರಿಗೆ ಸಂತೋಷ ಆಗ್ತದ. ಈ ಊರು ಬಹಳ ಅದ್ಭುತ ಅಂತನೂ ಹೇಳಕ್ ಇಚ್ಛೆ ಪಡ್ತೀನಿ. ಮುಂದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಂದಿದ್ರು ಅಂದ್ರೆ ಹೆಂಗ್ ಮಾತಾಡ್ತೀರ ಅಂತ ತೋರಿಸ್ತೀನಿ.
ನೋಡ್ರಿ, ನಾ ಕಲಬುರಗಿಯಿಂದ ಬಂದಿದ್ರು ಕೂಡ ತಾಳೂರಿನ ಎಲ್ಲ ಗ್ರಾಮಸ್ಥರು 9 ದಿನ ಬಂದಿಲ್ಲ ಅಂತ ಗೊತ್ತಾಯ್ತು. ಇನ್ನು ಮುಂದೆ ಹಿಂಗ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡ್ರಿ. ಮುಂದಿನ ಸಾರಿ ನಾವು ಬರ್ತೀವಿ. ಈಗ ಹೈಕಮಾಂಡ್ ಹೋಗಿ ಭೇಟಿ ಆಗದ ಹೋಗಿ ಬರ್ತೀವಿ.
ಬಂಧುಗಳೇ, ಇಷ್ಟತ್ವರೆಗೂ ಹೇಳಿದ್ದು ನಿಮಗೆ ನಗಸಲಿಕ್ಕೆ ಸಲುವಾಗಿ ಹೇಳಿನ. ಇಷ್ಟು ಮಾತ್ರ ಕರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಆಮೇಲೆ ನನಗೂ ಒಳ್ಳೇದಾಗ್ಲಿ. ಆ ತಾಯಿ ಶಾಂಭವಿ ಎಲ್ಲರನ್ನ ಸುಖ, ಆಯುಷ್ಯ, ಆರೋಗ್ಯ, ಭೋಗ, ಭಾಗ್ಯ ಸದಾ.